ನಮಸ್ಕಾರ ರೀ ಎಲ್ಲರಿಗೂ. ನಾನು ಹಳೆ ಲಾಗ್ ಒಳಗೆ ಒಂದು ಹೇಳಿದ್ದೆ, ಏನಪ್ಪ ಅಂದ್ರೆ ಮಜ್ಜಿಗೆ ಸಾರು ಮಾಡಕತ್ತೀನಿ, ಅದು ರೆಸಿಪಿ ಶೇರ್ ಮಾಡ್ತೇನೆ ಅಂತೇಳಿ. ಸೊ ನಿಮ್ಗೆ ಅನ್ಸಿರ್ಬೇಕು ಏನು ಸ್ಪೆಷಲ್ ಇರುತ್ತೆ ರೀ ಮಜ್ಜಿಗೆ ಸಾರೊಳಗೆ ಅಂತ ಅನ್ಸಿರ್ಬೇಕು. ಬಟ್ ಆದರೂ ಕೂಡ ಹೇಳ್ತೇನೆ ರೀ, ಒಂದೊಂದು ಐಟಮ್ ಚೇಂಜಸ್ ಇರ್ತಾವೆ. ಅದ ಐಟಮನ್ನು ಭಾಳ ಅಂದ್ರೆ ಭಾಳ ಟೇಸ್ಟ್ ಒಳಗೆ ಚೇಂಜಸ್ ಇರ್ತೈತಿ. ಸೊ ನಾನು ನೋಡಿರಿ ಈಗ ಮಜ್ಜಿಗೆ ಕಡಿಯೋದು ಬಿಟ್ಟು ಮೊದಲು ಶೇಂಗಾ ಹುರ್ಕೊಳಕತ್ತೀನಿ. ಯಾಕೆ ಅನ್ಕೊಂಡ್ರಿ? ಸೊ ಡೆಫಿನೆಟ್ಲಿ ಮಜ್ಜಿಗೆ ಸಾರು ಸಲುವಾಗಿನ ಕಡ್ಕ ಹುರ್ಕೊಳಕತ್ತೀನಿ. ಅದು ಅವನು ಹುರ್ಕೊಂಡ ಮೇಲೆ ಚಂದಾಗಿ ಹುರ್ಕೋಬೇಕ್ರಿ, ಸಿಪ್ಪಿ ಅವು ಸುಲಿಬೇಕವು. ಆ ರೀತಿ ಹುರ್ಕೊಂಡ ಮೇಲೆ ಏನು ಮಾಡತ್ತೀನಪ್ಪ ಅಂತಂದ್ರೆ ಒಂದು ಗುಂಡೆದಾಗ ಮಜ್ಜಿಗೆ ಮೊಸರು ಹಾಕ್ಕೊಂಡೆ, ಸ್ವಲ್ಪ ನೀರು ಹಾಕ್ಕೊಂಡು ಕಡ್ಕೋತೀನಿ ರೀ. ನಮ್ಮ ಹಾಲು ಭಾಳ ಗಟ್ಟಿರ್ತಾವೆ ರೀ, ಮೊಸರು ಭಾಳ ಗಟ್ಟಿಯಾಗಿರ್ತೈತಿ. ಹಿಂಗಾಗಿ ಏನು ಮಾಡ್ತೀನಂದ್ರೆ ಮೊದಲು ಸ್ವಲ್ಪ ನೀರು ಹಾಕ್ಕೊಂಡು ನಾ ಏನು ಮಾಡ್ತೇನೆ, ಕೆನೆ ಗಿನಿ ಎಲ್ಲ ಒಡ್ಕೋತೇನೆ ರೀ. ಆಮೇಲೆ ನಿಧಾನಾಗಿ ನೀರು ಕುಡಿಸ್ಕೋತ ಬರ್ತೇನೆ ರೀ. ನಮ್ದು ಮಜ್ಜಿಗೆ ಕಡಿಯೋದು ಕಳ್ದೈತ್ರಿ. ಯಾಕೆ ಕಳತಂದ್ರೆ ನನ್ನ ಮಗ ಅವನ್ನ ಬಾರ್ಕೋಲ್ ಮಾಡ್ಕೊಂಡು ಅಡ್ಡಾಡಿ ಅಡ್ಡಾಡಿ ಎಲ್ಲೆಲ್ಲೋ ಇಟ್ಬಿಟ್ಟಾನ್ರಿ. ಹೀಗಾಗಿ ಆ ವಿಸ್ಕರ್ ಇರ್ತೈತಲ್ರಿ, ಅದ್ರಲ್ಲಿನೇ ಕಡ್ದಿರ್ತೇನೆ. ನೀವು ಹಿಂಗೆ ಏನಾರ ಮಾಡಿರ್ತೀರೇನ ಕಮೆಂಟ್ ಮಾಡಿರಿ. ಸೊ ನೋಡಿರಿ, ನಿಧಾನಾಗಿ ನೀರು ಕುಡಿಸ್ಕೊಳ್ಳೋದು ಕಡ್ಕೊಳ್ಳೋದು ಮಾಡಾಕತ್ತೀನಿ. ಮತ್ತು ನಿಮಗೆ ಅಷ್ಟು ಬೇಕಲ್ಲ ಅಷ್ಟು ನೀರು, ಒಮ್ಮೆ ಕೆನೆ ಎಲ್ಲ ಕಡೀತು ಕರೆಕ್ಟಾಗಿ ಅಂತಂದ್ರೆ ನೀವು ಬೇಕಾದಷ್ಟು ನೀರು ಹಾಕ್ಕೊಂಡು ಮಜ್ಜಿಗೆ ಮಾಡ್ಕೋಬೋದು ರೀ. ಸೊ ಅದಾದಮೇಲೆ ಇಷ್ಟೆಲ್ಲ ನಾ ಮಾಡ್ಕೋಬೋದಂದ್ರೆ ಶೇಂಗಾ ಆರಿರ್ತಾವೆ ರೀ. ಸೊ ಈಗ ಏನು ಮಾಡ್ತೇನಪ್ಪ ಅಂತಂದ್ರೆ ಕೊತ್ತಂಬರಿ, ಕರಿಬೇವು, ಬೆಳ್ಳುಳ್ಳಿ, ಅಲ್ಲ, ಮೆಣಸಿನ್ಕಾಯಿ, ಜೀರಿಗೆ, ಹುರಿದಿಟ್ಕೊಂಡಿದ್ದ ಶೇಂಗಾ ಇವನ್ನೆಲ್ಲ ಏನು ಮಾಡ್ತೇನಪ್ಪ ಅಂತಂದ್ರೆ ಒಂದು ಜಾರಿಗೆ ಹಾಕೋತೀನಿ ರೀ. ಹಾಕ್ಕೊಂಡು ಅದನ್ನು ಮಿಕ್ಸಿ ಮಾಡ್ಕೋತೇನೆ ರೀ. ಸೊ ಅದು ಆ್ಯಕ್ಚುಲಿ ಹೆಂಗೆ ಮಾಡ್ಕೋರಿ ಅಂದ್ರೆ ಮಿಕ್ಸಿ ಕಂಪ್ಲೀಟ್ ಅದನ್ನು ಫುಲ್ ಅಂದ್ರೆ ಫುಲ್ ಅದು ಪೇಸ್ಟ್ ಆಗಿರಬೇಕು. ಮೊದಲು ಈ ರೀತಿ ಮಾಡ್ಕೊಂಡ್ರಿ, ಆಮೇಲೆ ಅದಕ್ಕೆ ನೀರು ಕುಡಿಸ್ಕೊರಿ. ನೀರು ಕುಡಿಸ್ಕೊಂಡ್ರೆ ಕಂಪ್ಲೀಟ್ ಪೇಸ್ಟ್ ಆಕೈತಿ. ಹಿಂಗೆ ನೀರು ಹಾಕ್ಲಾರ್ದ ಮಾಡಿದ್ರಂದ್ರೆ ಪೇಸ್ಟ್ ಆಗಂಗಿಲ್ಲ. ಸೊ ಪೇಸ್ಟ್ ಆತು ಅಂದ್ರೆ ನಿಮ್ಗೆ ಮಜ್ಜಿಗೆ ಕುಡಿಸ್ಕೊಳಕ್ಕೆ ಚಲೋ ಆಗ್ತೈತಿ. ಸೊ ಅದ್ರ ಸಲುವಾಗಿ ನಾನು ಹಿಂಗೆ ಮಾಡ್ಕೊತೀನಿ. ಚಂದಾಗಿ ನೀರು ಕುಡಿಸ್ಕೊಂಬಿಟ್ರೆ ಅಂದ್ರೆ ಒಂದು ಸ್ವಲ್ಪ ರೀ, ಭಾಳ ಅಲ್ಲ, ಒಂದು ಎಷ್ಟಪ್ಪ ಅಂತಂದ್ರೆ ಒಂದು ಒಂದು ಅರ್ಧ ವಾಟೆದಷ್ಟು, ಇಲ್ಲ ಅರ್ಧ ಕಪ್ ಅಂತ ಹೇಳ್ತೇನೆ ರೀ, ಅಂದ್ರೆ ಗೊತ್ತಾಗ್ತೈತೆ ನಿಮ್ಗೆ. ಸೊ ಹಿಂಗೆ ಪೇಸ್ಟ್ ಆಕೈತ್ರಿ. ಅವಾಗ ಆ ಪೇಸ್ಟ್ನ ಏನು ಮಾಡ್ಕೊಳ್ಳೋದ್ರಿ, ಕಡ್ದಿಟ್ಟು ಮಜ್ಜಿಗೆಗೆ ಕುಡಿಸ್ಕೊಳ್ಳೋದ್ರಿ. ಸೊ ಈಗ ಹಿಂಗೆ ಕರೆಕ್ಟಾಗಿ ಅದೇನು ಉಳ್ದಿರ್ತೈತಲ್ಲ ಅದಕ್ಕೊಂದು ಸ್ವಲ್ಪ ನೀರು ಕುಡಿಸ್ಕೊಂಡು ಸ್ವಲ್ಪ ಕಡೊಮ್ಮೆ ಕಡೊಮ್ಮೆ ಮಾಡಿ ಜಾರನ್ನ ನೀವು ಅದನ್ನೇನು ಮಾಡಿಬಿಟ್ಟಂದ್ರೆ ಮಜ್ಜಿಗೆ ಕುಡಿಸ್ಕೊಂಡ್ರಂದ್ರೆ ಕಂಪ್ಲೀಟ್ ಅದ್ರದ್ದೆಲ್ಲ ಫ್ಲೇವರ್ ಮಜ್ಜಿಗೆ ತುಂಬ ಆಗಿಬಿಡ್ತೈತೆ ರೀ. ಸೊ ಈಗ ಅರ್ಧ ಮಜ್ಜಿಗೆ ಸಾರು ರೆಡಿ ಆತ್ರಿ. ಇನ್ನು ಇದಕ್ಕೆ ಒಗ್ಗರ್ಣೆ ಕೊಡಬೇಕು. ಸೊ ಒಂದು ನಾನು ಏನು ಮಾಡ್ತೇನೆ ಅಂದ್ರೆ ಪ್ಯಾನ್ ತೊಗೋತೀನಿ, ಸಣ್ಣದೈತ್ರಿ ಇದು ಪ್ಯಾನ. ಇದಕ್ಕೆ ಎಣ್ಣೆ, ಸಾಸ್ವೆ, ಜೀರಿಗೆ, ಇಂಗ, ಕರಿಬೇವು. ಆ್ಯಕ್ಚುಲಿ ನೀವು ಏನು ಹಾಕ್ಬೋದು ಅಂದ್ರೆ ಒಣ ಮೆಣ್ಸಿನ್ಕಾಯಿನೂ ಹಾಕ್ಬೋದು, ಹಾಕ್ತಾರೆ ಮಸ್ತ್ ಆಗ್ತೈತಿ.
ಸೊ ನೋಡಿರಿ, ಸಾಸ್ವೆ ಹಾಕಿದೆ, ಅವು ಚಟಪಟ ಅಂದಮೇಲೆ ಜೀರಿಗೆ ಹಾಕ್ತೀನಿ. ಆಮೇಲೆ ಒಂದು ಸ್ವಲ್ಪ ಅಂದ್ರೆ ಸ್ವಲ್ಪ ಹಿಂಗೆ ಹಾಕ್ತೀನಿ. ಸೊ ಅದಾದಮೇಲೆ ಕರಿಬೇವನ್ನೂ ಹಾಕ್ತೀನಿ. ಸೊ ಹಿಂಗೆ ಅಂದ ಕೂಡಲೇ ಅದು ಏನಾಕೈತೆ ರೀ, ಆ್ಯಕ್ಚುಲಿ ಕರೆಕ್ಟು ಒಗ್ಗರ್ಣೆ ಫ್ಲೇವರ್ ತೊಗೋತೈತಿ. ತೊಗೊಂಡು ಕೂಡಲೇ ಇದನ್ನು ಏನು ಮಾಡೋದಪ್ಪ ಅಂತಂದ್ರೆ ನೋಡಿರಿ, ಚಟಪಟ ಅನ್ನತ್ತಾವು, ಕರಿಬೇವು ಹಾಕಿದೆ, ಆಫ್ ಮಾಡಿಬಿಟ್ಟೆ, ಸಾಕು ನನಗಷ್ಟೆ. ಇದನ್ನು ನೋಡಿರಿ, ಇನ್ನು ಆ ಮಜ್ಜಿಗೆ ಕಡ್ದಿಟ್ಟಿದ್ದೆನಲ್ಲ ಅದಕ್ಕೆ ಹಾಕಿಬಿಡೋದ್ರಿ.
ಹಲೋ, ಯಾರು ತಗೊಳ್ತೀವಿ?
ಸೊ ನಾನು ಮಜ್ಜಿಗೆ ಸಾರು ಹಿಂಗೆ ಮಾಡ್ತೇನೆ ರೀ.
ತಗೊಳ್ಳೋ ಜೊತೆ ಇರಬೇಕು.
ನಿಮ್ಗೆ ನೀವು ಹೆಂಗೆ ಮಾಡ್ತೀರಿ ಕಮೆಂಟ್ ಮಾಡಿರಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ.
ಇಲ್ಲೇನು ಜಿಮ್ ಅದು ಗೊತ್ತಿಲ್ಲ.
Thank you.